ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೋ ಬಲು ದೂರ. ನಾ ಬುಧನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬುಧನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೋ ಬಲು ದೂರ.
ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಇವ್ರ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ. ಈ ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಇವ್ರ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್. ಊರಾಗ ಎಲ್ಲೋ ಹೇಳ್ಕೊತ ತಿರುಗಿನಿ ಇವನ ಲವ್ವಾರ, ಊರಾಗ ಎಲ್ಲೋ ಹೇಳ್ಕೊತ ತಿರುಗಿನಿ ಇವನ ಲವ್ವಾರ. ನನ್ನ ಬೆಟ್ಟ ಬ್ಯಾರದಕ್ಕಿಗೆ ಹತ್ಯನೋ ಬೆನ್ನ, ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್.
ಮನಿ ತರ್ಲಾಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಹೊಟ್ಟ ಚಿಲ್ಲರ, ಮಾಡಂತ ಕೊಟ್ಟ ನನ್ಗ ಫೋನ್ ಪೇ ನಂಬರ. ಚಾಲು ಆತ ನೋಡೋ, ಏ ಚಾಲು ಆತ ನೋಡೋ ಮೆಸೇಜ ಕಾಲಿಂಗ, ನಮ್ಮನ್ನು ತಡೆಯೋರು ಹೆಂಗ? ಏ ಚಾಲು ಆತ ನೋಡೋ ಮೆಸೇಜ ಕಾಲಿಂಗ, ನಮ್ಮನ್ನು ತಡೆಯೋದು ಹೆಂಗ?
ಅದ ಹಂಗಲ್ಲ, ನಾ ಪುಸ್ತಕ ಕೇಳಿದೆ.
ಒಟ್ಟ
ಬಿಟ್ಟೈತಿ ಬಾಳ ಕೆಟ್ಟ ತಂದಿ ಹವ, ನೆನಸಾಕ ಹತ್ತೈತಿ ಹುಡುಗಿಯ ಜೀವ. ಅಡ್ವಾನ್ಸ್ ಕೊಟ್ಟಾನು ಮಲಕ ಮವ, ಬಿಟ್ಟವರ ತರತಾನ ಕೊಡಿಕಾವ. ಬಂದ ಟ್ಯಾಕ್ಟರ ಊರಾಗ ನೋಡು ನಮ್ದ ದರಬಾರ, ನನ್ನ ತಡೆಯೋರು ಯಾರ? ಇನ್ನ ಮುಂದ ನೋಡ ಊರಾಗ ದಿಲ್ದಾರ, ನನ್ನ ತಡೆಯೋರು.
ಗಿಡ್ಡಿ ಅದ ಹಂಗಲ್ಲ ಅವರ
ನನಗೆಲ್ಲಾನು ಗಿಡ್ಡಿ ಮಾತ್ರ ಅನ್ಬೇಡ, ನಿಂದ ಗಿಡ್ಡಿ ಕಣಲ್ಲ,
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ಮೊಗ್ಗ ಮುರಿದ ಉರಿತಾಳ, ನನ್ನ ನೋಡಿ ಕಿಸಿ ಕಿಸಿ ಕಿಸಿತಾಳ. ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ನೋಡಿ ಮೂಗ ಮುರಿತಾಳ, ನನ್ನ ನೋಡಿ ನೋಡಿ ನಗುತ್ತಾಳ.
ನಿಂದ ತಿಂಡಿ ನನ್ನ ಕೂಡ.
ಒಟ್ಟ ದೊಡ್ಡ ತಿಂಡಿ ನಂದು.
ಲೇ ಕುರ್ಸಲೆ, ನಾ ಗಿಡ್ರಿಗದಿರ ಕಾಣತನ ನಿನ್ ಕಣ್ಣಿಗೆ?
ಮತ್
ಏನೋ ಹೆಚ್ಚ ಕಡಿಮೆ ಇಬ್ರದ್ದು ಅಟ್ಟೈತಿ ಹೈಟ್ ನೋಡ.
ಚೇಂಜಸ್ ಐತಲ್ಲಪ್ಪ ರವಿ, ನೀನ ಹೇಳ.
ಮಗ ಜಿಗದು ಬಡದ್ರ ನನಗೆ ಒಂದ್ ಇಂಚ್ ಹೈಟ್ ಇಲ್ಲ, ಎಟ್ಟ ಹರ್ಕೋತಿ ನರ.
ನಿನ್ನ ಸಲುವಾಗಿ ಎಳಗಲ ನನ್ನ ಜೀವನ ಮೆಚ್ಚ ಬರದಿತ್ತು ಚಿಲ್ಲರ ಹೆಣ್ಣ.
ಏನಾತ?
ಏನ್ ಸಲುವಾಗಿ ಎಳಗಲ ನನ್ನ ಜೀವನ ಮೆಚ್ಚ ಬರದಿತ್ತು ಚಿಲ್ಲರ ಹೆಣ್ಣ. ಏ ಹಾದಿಗೆ ಸಾವಿರ ಹುಡುಗಿಯರ ನೋಡ್ತಾರ, ಏ ಹಾದಿಗೆ ಸಾವಿರ ಹುಡುಗಿಯರ ನೋಡ್ತಾರೋ ಡ್ರೈವರ್ನ, ಈ ಡ್ರೈವರ್ನ, ಡ್ರೈವರ್ನ, ಈ ಡ್ರೈವರ್ನ. ಬಿಡ ಜರ್ಸ ಅಮ
ಮೈಕ್ ಜರ ಯಾಕೋ ಇಟ್ಟನಂತ ನಾ ಕೂತೀನಿ ಇಲ್ಲಿ ಬಂದ ಓಡ್ ನಡಕ್ ಸಿಗಿಸ್ಕೊಂಡು.
ಒತ್.
ಏಯ್ ಇಲ್ಲಿ ಕೇಳು. ಹೊಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸೊತ್ತಿಲ್ಲ ನಿನ್ನ ಮನಸ್ಸ, ಕಳ್ಳ ಹಾಕಿದಿ ಕಟ್ಟಿದ ಕನಸ, ನಿನ್ನಂತ ಹುಡುಗರ್ನ ನೋಡ್ತೀನ ಹೋಗೋ ದಿವಸ, ನಿನ್ನಂತ ಹುಡುಗರ್ನ ನೋಡ್ತೀನ ಹೋಗೋ ದಿವಸ. ದಿಲ್ಬರ್ ದಿಲ್ಬರ್
ನೀ ಏನ್ ಬ್ಯಾರೆ ಹಾಡಿಲ್ಲ, ನಾ ಹಾಡಿದ್ ಲೈನ್ ತೆಗದ ಹಾಡಿದಿ. ಅದ ಹಂಗಲ್ಲ. ಚಿಲ್ಲರ್ ಬಗ್ಗೆ ಅಂದ್ರೆ ಹೇಳ್ತೀನಿ ಕೇಳಿದೆ.
ಹೇಳ.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡ್ತೀನಿ.
ಬ್ಯಾರೆ ಯಾವ ಸಿಗ್ಲಿಲ್ಲ.
ಲವ್ವರ್ಸ ತಾಳಂತಾದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತೇನ. One two three start. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತೀನಿ. ಲವ್ವರ್ಸ ತಾಳಂತಾದ ಗುಂಗಿ ಸಿಕ್ಕಂಗ ಕುಡಿತಾನ. ಲವ್ವರ್ಸ ತಾಳಂತಾದ ಗುಂಗಿನ ಸಿಕ್ಕಂಗ ಕುಂತ ಕುಡಿತಾನ. ಜರ್ಸ
ಅಪ್ಪಗ ಹುಟ್ಟಿದರ ನೀತಿಲೆ ಇರತೀತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೀತಿ. ಅಪ್ಪಗ ಹುಟ್ಟಿದರ ನೀತಿಲೆ ಇರತೀತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೀತಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ.
ಅದು ಇರೋದ ಮೂರ ಬಟ್ಟ ಪ್ರಿಯ,
ಏನದು?
ಅದಕ್ಕ ತ್ರಾಸ ಬಾಳ.
ಏನ್ ಹೇಳಿಕ ನಿಮ್ಮ ಅವ್ರ ನಾವು ಮೊಬೈಲ?
ಮೊಬೈಲ್ ಮೊಬೈಲ್ ಅದು ಇರೋದ ಮೂರ ಬಟ್ಟ,
ಹೌದ,
ಅದಕ್ಕಾಗಿ ತ್ರಾಸ ಎಟ.
ಮತ್ ರೀಚಾರ್ಜ್ ಮಾಡ್ಸಿರ್ತೀವಿ ಇಲ್ಲ?
ಒತ್ತೊತ್ತಿ ಮಂಡಾತ ಪ್ರಿಯಕ್ಕ ನಂದು ನೆಟ್ಟನ ಬಟ್ಟ. ಅದು ಇರೋದ ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಅದು ಇರೋದ ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಮಂಡಾತ ಗೆಳತಿ ನಂದು ನೆಟ್ಟಾನ ಬಟ್ಟ. ಒತ್ತೊತ್ತಿ ಮಂಡಾತ ಗೆಳತಿ ನಂದು ನೆಟ್ಟಾನ ಬಟ್ಟ.
ಹಾಗೆ ಅದ ಹಂಗ ಅಲ್ಲ, ಇಲ್ಲಿ ನಾ ಕೋಸ್ತನ ಕೇಳು.
ಹೆಂಗ ಜಡ್ಸ್?
ನಿಂದಿರೋದು ಒಂದ ಚೋಟ,
ಏ ಏ ಏ ಏನದ ಏನ ಏನ ನಾ ಹೆಂಗ್
ಆಮೇಲೆ ಹೇಳ್ತೀನಿ. ಅದಕ್ಕಾಗಿ ತ್ರಾಸ ಎಟ್ಟ.
ಈ ಒಂದಿರೋದು ಒಂದ ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀವು ಅಂದ್ರ ಏ ಮಾವ ಹೋಗೋಣ ಗೋಕಾಕ ಲಾಡ್ಜ. ನೀವು ಅಂದ್ರ ಏ ಮಾವ ಹೋಗೋಣ ಗೋಕಾಕ ಲಾಡ್ಜ. ಫೋನ್ ಇರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನ್ ಇರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಒಚ್ಚೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒಚ್ಚೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ ಬಟ್ಟ ಬಟ್ಟ.
ನೀವು ಹೆಂಗೋ ಡ್ರೆಸ್ ಒಳ್ಳೆ ಮಸ್ತ್ ಹಾಕೊಂಬಂದ್ರೆ ಮತ್ತ ಒಳ್ಳೆ
ನೀನ ನೀನ ಕೊಡ್ಸಿ ತಿಳ್ಕೊಂಡು ಹೇಳು.
ಯಾವ ಟೇಲರ ಹಿಂಗ ಬರ್ತಾ ಬೇರೆ ಅದ.
ಹೌದನು? ಯಾವ
ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನೋ ಈ ಪಲ್ಕಾರ, ಏನ ಗಿಚ್ಚ ಹಾಕಿದಿ ನೀ ಜಂಪರ. ಯಾವ ಟೇಲರ ಹೊಲದಾನೋ ಈ ಪಲ್ಕಾರ, ಏನ ಗಿಚ್ಚ ಹಾಕಿದಿ ನೀ ಜಂಪರ. ಎದ್ದ ಕಾಣ್ತಾವ ಒಳಗಿನ ಬಂಪಾರ, ಏ ಎದ್ದ ಕಾಣ್ತಾವ ಒಳಗಿನ ಬಂಪಾರ, ನೀ ಮಾಡಬೇಡ ನನ್ನ ಮುಂದ ಬಡಿವಾರ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನೋ ಈ ಪಲ್ಗಾರ, ಏನ ಮ್ಯಾಚಿಂಗ ಹಾಕಿದಿ ಈ ಜಂಪರ.
ಮಾಸ್ತರ್ ಕಣ್ಣಾಗ ಸಿಗ್ನಲ್ ಕೊಡಕತ್ತಾನ ನೋಡಲ್ಲ, ನಂಗ್ ಬೇಡ.
ಸಡ್ಲ್ ಬಿಡೋದು ಬೇಡ, ಜಾಡಿಸ್ಬೇಕು.
ಜಾಡಸ್ಲೆ ನಮ್ಮ ಅಣ್ಣ ಬೇಡ ಬಿಡಕತ್ತಿನ ಇಲ್ಲಕ ನಿಂದ
ಹ ಒಟ್ಟ ಬೇಡ, ಅವ್ರು ಏನ್ ಹೇಳು ನಂಬಂಗಿಲ್ಲ.
ನಿನ್ನ ಮಡಚಿರು ಬಿಡಂಗಿಲ್ಲನ.
ಒಟ್ಟ ಇಂಥವೆಲ್ಲ ದಾಟಿ ಬಂದ್ ಮಗನ.
ಇವಂದ್ ಯಾಕೋ ಬಾಳ ನಿಂದಿನ ಕಾಣಂಗಿಲ್ಲ.
ಅಣ್ಣ ನನ್ ನೆಟ್ಟಗೆ ಮಾತಾಡೋದು ನಮ್ಮ ಸಾಲ್ಯಾಗ ಕಲ್ಸಿಲ್ರಿ ನನಗ ಹಿಂಗನ.
ಹಿಂಗ ಆಡ್ತಿಟ್ಟ ಅಡ್ಡ ಮುಡ್ತಾ ಹುಟ್ಟಿ ನೀ ಕೇಳಂಗಾರ ನಾ ಪೋಸ್ತೀನಿ.
ಒಟ್ಟ ಅಡ್ಡ ಬರ್ತ ನಮ್ಮದ. ಹ ಜಾಡಸ.
ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯೋದಕ, ದನ ಕಾಯೋದಕ. ಕರಕೊಂಡ ಬಾರೋ ತಮ್ಮ ಮಾಸ್ತರನ್ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯೋದಕ, ಎಮ್ಮೆ ಕಾಯೋದಕ.
ನೀ ಭಜನಾ ಪದ ಹಾಡಿದ್ಲ, ನಂದು ಭಜನನ ತಗೋ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿಂದ ಗಡಿಗೆ ಒಡದತ್ತ ಲಕ್ಕವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದೆತ್ತ ಸಂಗವ್ವ.
ಅದೇನ
ನೀಡಿತ್ತು ಉಣ್ಣಬೇಕ ನಿಂಗವ್ವ, ನೀ ತಡಿ ಮಾಡಿ ಗುಳು ಗುಳು ನುಂಗವ್ವ. ನೀಡಿತ್ತು ಉಣ್ಣಬೇಕು ನಿಂಗವ್ವ, ನೀ ತಡಿ ಮಾಡಿ ಗುಳು ಗುಳು ನಿಂಗವ್ವ. ಸಿರಿಗೆ ಸಾವಿರ ತೂತವ್ವ, ನೀ ಸಿರ್ಯಾಗ ಪರ್ರಂತ ಹೇತವ್ವ. ಏ ಸಿರಿಗೆ ಸಾವಿರ ತೂತವ್ವ, ನೀ ಸಿರ್ಯಾಗ ಪರ್ರಂತ ಹೇತವ್ವ.
ಅದೇನೋ ಗಡಿಗೆ ಹೊಡ್ಯಾಕದೇನೋ ಮಣ್ಣಿನ ಕುಡುಕಿ ಮಾಡಿ ಅನು ಪಕ್ಕ ಉಕ್ಕ ಐತೆ ಅದು ಉಕ್ಕ.
ಗಿಂಡಿ ಕಣ್ಣಲ್ಲ
ಈಗ ನಾವು ಒಂದು ಭಜನಾ ಪದನ ಜಾಡಿಸ್ತೀವಿ ಕೇಳು.
ಕೇಳ.
ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಹೇಳಿದ ಮಾತಾ ಕೇಳದಿದ್ದರ, ಹೇಳಿದ ಮಾತಾ ಕೇಳದಿದ್ದರ ಮೂಲೆಗ ಎಟ್ಟನ ಒಣಕಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳತಿದ್ದಿ ಧಾರವಾಡ ಶಿವಾಜಿ ಕ್ರಾಸ.
ಭಜನಾ ಎಬ್ಬಿಸ್ಬೇಕಿತ್ತಿ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದಿ ಹುಡುಗಿ ದಾವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನೆ ಮನಸ್ಸಿಗಾತು ತ್ರಾಸ. ಕನಸಿನ್ಯಾಗ ಕಡಿ ಮಾಡಿದಲ್ಲ ಬಿರದಿ ಮಂದಾಸ. ಓ ಓ ಓ ಲಾ ಆ, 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 ಆ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡೆ ಜಂಪರ್ ಮಡಿನೋ ಪ್ಯಾಸನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡೆ ಜಂಪರ್ ಮಡಿನೋ ಪ್ಯಾಸನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ನಮಗ್ ಒಟ್ಟ ಓಲ್ಡ್ ಅನ್ನೋದ ಸಾಕಾಗೋಗೈತಿ.
ಮತ್ತೇನ್ಕೋತ ನೀನು ಒಟ್ಟು ಹೊಸ ಉದುರಿಸಿದೇನು?
ಒಟ್ಟ ತಿಂಡಿ ಮೇಲೆ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ,
ಎಲ್ಲ ಇಪ್ಪತ್ತು ವರ್ಷದ ಪೂಚಿದಿ ಪೂಚ್. ಮತ್ತ ಲಪಡ ಮಾಡ್ರೆ ಬಿಟ್ಟಾರ ನೀನು ಕಚ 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 ಕಡಿತಾರ.
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅದೇ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ನಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ. ಕನಸಿನಾಗ ಕರದಂಗ ಆ ನನ್ನ ಗೆಳೆಯಾರ ಗೆಳತಿ, ಆ ನನ್ನ ಗೆಳೆಯಾರ. ಏ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹಾ
ಹಿಂಗ್ ಮಾಡ್ತಾರ ಮಾಸ್ತರ್ಗಳು. ಕೇಳ ಇಲ್ಲ ನಾ ಪೋಸ್ತೀನಿ.
ಜಾಡ್ಸ.
ನೀನ ಸಿಗತಿ ಅಂತ ಏನು ಮದುವೆ ಆಗಿಲ್ಲ, ನೂರೆಂಟ ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರ ಯಾವನಿಗೂ ಎದೆಯಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗ್ಯಾರೋ ಇಲ್ಲ, ಸಾಯುತ್ತಾನ ಸತ್ತನ ಬಾರೋ ಮಾವಯ್ಯ, ಸಾಯೋ.
ತಾಣ ಸಾಕ್ತನ ಬಾರೋ ಮಾವಯ್ಯ, ನೀ ಕುಂತ ತಿನ್ನುವುದ ದೊಡದ ಎತ್ತನ ಮಾವಯ್ಯ ಮಾವಯ್ಯ.
ನಾನು ಒಂದು ಊಟ ಬರ್ತನಲ್ಲ.
ಹೋಗಿ ಅಲ್ಲ
ಯಾದಿ ಮ್ಯಾಲ ಶಾದಿ ತುಡಿಗಿನ ಮಾಡ್ಯಾರ ಮದ್ವೆ, ಏ ಯಾದಿ ಮ್ಯಾಲ ಶಾದಿ ತುಡಿಗಿನ ಮಾಡ್ಯಾರ ಮದ್ವೆ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಛೇ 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 ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು.
ಅವ ಹಂಗ
ಏಳೇ ಜನ್ಮಕ್ಕೆ ವಾಲಿಕಾರ್ಗೆ ಕೆಲಸ ಅನ್ನೋದು ಮಾಡಬಾರ್ದ್ರಿ. ಏನ್ರಿ ಅವ್ನ ಅವ್ನ ಹಡ್ಡಿ ಊರಾಗ ಏನಾರ ಒಂದ್ ಜಾತ್ರೆ ಬಂತಂದ್ರ ನಮ್ಮ ಗೌಡ್ರ ಲಕ್ಕಾಪನ್ ಕಳಿಸ್ತಾರ, ತಳವಾರ ಲಕ್ಕಾಪನ್ ಹೇಳಿ ಬರೋಗ್ಲಿ ಅವ್ನ ಸಿರ್ಕ್ಯಾಗ ಡಂಗರ ಹೊಡೆದ್ ಬರ್ತಾನ ಹಿಂಗ ಒಂದ್ ರೌಂಡ್ ಹತ್ತಿ. ಒಟ್ಟ ನನಗೆ ಈ ಜೀವನ ಸಾಕೈತ್ರಿ. ಅದನ್ನ ಬಿಡ್ರಿ ನೀವು. ಈಗ ಇಟ್ಟಾಪನ್ ಜಾತ್ರೆ ಬಂತ್ರಲ್ಲ, ಇದ್ರ ಪಟ್ಟಿ ಹತ್ತಾಕ ಮೂರ್ ಸಲ ಡಂಗರ ಬಿಡ್ಸ್ಯಾರ ನನ್ನ ಕಡಿಂದ್ರ. ಒಟ್ಟ ಸಾಕ್ ಸಾಕ್ ಹೋಯ್ತ್ರಿ ನನಗ. ಮತ್ತ ಅದನ್ನ ಬಿಡ್ರಿ ನೀವು. ಈಗ ಕುಂತ ಮಂದಿ ಅಂತ ಯಾವ್ದೋ ಕುಟ್ರ ನಟ್ಟಿದಾಗಲಿ, ಬುದ್ದೂರ್ದಾಗಲಿ, ಉಬ್ಬಲ್ದಿನದಾಗಲಿ ಯಾವ್ದಾರ ಒಂದ್ ಸೈತ್ ಅಂದ್ರ ಹಲಿಗೆ ಬಾರ್ಸ್ತಾನ ಕರ ಬರ್ಕೊಂಡ್ ಸಿರ್ಕ್ಯಾನ್ ಅಂತಾರ್ರಿ. ಒಟ್ಟ ಸಾಕ್ ಸಾಕಾಗಿ ಹೋಯ್ತ್ರ ನನಗೆ ಈ ವಾಲಿಕರಿಗೆ ಕೆಲಸ ಅನ್ನೋದ. ಒಟ್ಟ ನಮ್ಮ ದೇ ನಸೀಬದಾಗ ದೇವ್ರ ಅನ್ನೋದು ಆ ಹೆಣ್ಣು ಅನ್ನೋದು ಒಂದು ಗೊಂಬೆ ಮಾಡಿ ಬಿಡ್ಲಿಲ್ಲ. ಯಾವ್ದೋ ಒಂದ್ ಹುಡುಗಿ ತಂಗ ಕಾಣ್ತೈತಿ, ಅಟ್ ಹೆಲ್ಪ್ ಮಾಡಿ ಸೆಲ್ಫಿ ತಕೊಂಡ್ ರಾತ್ರ ಓ ಬಾಯಾರ ಏನಾರ ಮಾಡ್ಲಿನ್ರಿ ನಿಮ್ಮನ್ನ
ಸಹಾಯ ಮಾಡ್ಬರ್ರಿ, ಸಹಾಯನ ಮಾಡಬರ್ರಿ
ಸಹಾಯ ರೀ. ಹ್ಮ್
ರೀ ಮಿಸ್ಟರ್. ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಜರ ಓದಿ ಹೇಳ್ತೀರೇನು?
ತುಂಬ ಇವ ಪುಣ್ಯ ಹತ್ಲಿ ಒಳ್ಳೆ ಓದಾವನ ಕೈಯಾಕ ಕೊಯ್ಟಿ,
ಏನೋ ಅನ್ನಕತ್ತಿಯಲ್ಲ,
ಒಳ್ಳೆ ಓದಾವನ ಕೈಯಾಕ ಕೊಯ್ಟಿ.
ಓದಾಕ್ ಬರಲ್ಲ ನಿನ್ಗ?
ಟೀಚರ ಈ ಅಡ್ರೆಸ್ ಇಲ್ಲಿ ಹೆಂಗ ಬರ್ತೈತ್ರಿ? ಈ ಅಡ್ರೆಸ್ ಇಲ್ಲಿ ಬರಂಗಿಲ್ರಿ ಅದ.
ಏ ಮೋದೋಡೆ, ನಾಟಕ ಹೊಳಿಸಿ ಓದ್ ಉಲ್ಟಾ ಹಿಡಿದು ಓದಾಕತ್ತಿ ನೋಡು.
ಈ ಅಡ್ರೆಸ್ ಇದ್ದಲ್ಲಿ ನಾವು ಹೋಗ್ಬೇಕಾಕತ್ರಿ.
ಪಾಯಿಂಟ್ ಐತಿ,
ಮಾತ್ನ್ಯಾಗ ತೂಕ ಐತಿ, ಹೌದಲ್ಲ?
ಹೌದೈತಿ. ಬಪ್ಪರ್ರೆ ಮಗನ. ಅಲ್ಲ, ಅವ ಚಾಪಿ ಕೆಳಗ ಆಟ ಆಡಿದ್ರ ಇವ ರಂಗೋಲಿ ಬುಡಕ ಆಡವದನ ರೀ. ಉಲ್ಟಾ ಹಿಡಿದ್ರ ನೆಟ್ಟಗ ಹಿಡಿದು ಹೋದ್ರಲ್ಲ.
ಓ ಹೌದಲ್ಲ ಮೇಡಮ.
ಹ
ಈ ಅಡ್ರೆಸ್ ಎಲ್ಲಿ ಬರತ್ತೆ ಅನ್ನೋದು ನಿಮ್ಗೆ ಕರೆಕ್ಟ್ ಅಡ್ರೆಸ್ ತೋರಿಸ್ತಾನೋ ಬರ್ರಿ ಇಲ್ಲಿ.
ಹ
ಹಿಂಗ ಸೀದಾ ಹೋದ್ರ ಬಿರಾಪನ್ ಗುಡಿ ರೀ,
ಅದಲ್ಲ,
ಹಂಗ ಸೀದಾ ಬಂದ್ರ ಸೆರೆದ ಅಂಗಡಿ ಶಾಂತಮ್ಮನ ಅಂಗಡಿ ಅದು ಅಲ್ರಿ.
ಅದು ಅಲ್ಲ, ಅಲ್ಲ ಅಲ್ಲ,
ಅದಕ್ಕಿಂತ ಒಂದ್ ಸ್ವಲ್ಪ ಮುಂದ್ ಬಂದ್ರ ನಮ್ಮ ಸೆರೆದ ಅಂಗಡಿ ಬಾಳಪ್ಪನ ಅಂಗಡಿ ಅದು ಅಲ್ರಿ.
ಆಗ ಇದು ಅಲ್ಲ. ನೀ ಅಂಗಡಿ ಅಟ್ಟ ಹೇಳಾಕತ್ತೆ ಕುರ್ಸಾಲೆ ಓಣಿ ಹೇಳು.
ಎಲ್ಲ ಎಲ್ಲ ಸಗಳನ್ನ ಜಾಡಿಸ್ತಾನ ಗಪ್ಪ.
ಹಾ,
ಅಲ್ಲಿಂತ್ರ ಒಂದ್ ಸ್ವಲ್ಪ ಮುಂದ್ ಬಿಡೋಕ ನಮ್ಮ ಮರಗಾಲರ ಮಾವುಗಳ ಮನಿ ರೀ
ಅದು ಅಲ್ಲ, ಅಲ್ಲ,
ಅದು ಅಲ್ರಿ. ಅದಕ್ಕಿಂತ ಮುಂದ್ ಬಂದ್ರ ಕುಟ್ರ ಐತಿ ಕ್ಲಾಸ.
ಇದು ಅಲ್ಲಪ್ಪ.
ಹಂಗಾರಿ ಏನ್ ನಾವ್ ನಿತ್ತಲ್ಲ ಇದ ಇಟ್ಟಾಪನ ಗುಡಿ ನೋಡ್ರಿ.
ಓ, ಇದನ್ ನೋಡ್ರಿ, ಕರೆಕ್ಟ್ ಅಡ್ರೆಸ್ ಕೊಡ್ರಿ ಕೊಡ್ರಿ.
ಪುಣ್ಯ ಹತ್ಲೇವ ನಿನಗ ಇಡೀ ಗುಡ್ಡ ಸುತ್ತ ಮೈಲಾರ್ಕ್ ಬಂದಂಗ ಆಗಿತ್ತು.
ನೀ ಹಿಡ್ಕೋ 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 ಕೈ ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಆಗಾರ ಹೇಳ್ಬೇಕಲ್ಲ. ಆ
ಲೇ, ಎಣ್ಣಿ ಮೇಲೆ ಎಣ್ಣಿ, ಸುಮ್ಮನಾದ ಎಣ್ಣಿ, ನಿನ್ನ ತಲೆಯಾಗ ನಾ ಮಾಮಗಳು ಕೊಬ್ಬರಿ ಎಣ್ಣಿ.
ಇಲ್ಲ
ಹಿಡ್ಕೊ ಬಾ, ಹಿಡ್ಕೊ ಬಾ,
ಆ ಬಾಳ್ಯಾರ ಪುಣ್ಯ ಹತ್ಲಿವ ಸಾಲ್ಯಾಗ ಮಾಸ್ತರ್ ಸದಕ್ಕಿಟ್ಟು ಬರ್ದಿರ್ಕಿಲ್ಲ ನನ್ನ ಬಿಡ್ಡೆ ಹರಿತ.
ಹಿಡ್ಕೊ ಬಾ. ಲೇ ಹಂಗೇನ್ ತಿಳ್ಕೊಬೇಡ ಮಾರ್ರೆ, ಬಾಳ ಪೆಟ್ಟ.
ಮೇಡಮ ಪ್ಯಾಟ್ ಹತ್ತದೇನೋ ಅಪಾರಿಸಿಂದ ರೇಪ ಮಾಡಿದಿ, ಪ್ಯಾಟ್ ಹತ್ತದ ಏನ್ ಮಾಡ್ದದ ಮತ್ತೇನ್ ಹಾಕಿ ಯಾರದಿವ ಇಲ್ಲಿ ತಳಗ.
ನಾನೇನ್ ಜೋಗ್ಯಾನ್ ಮಾಡಿ ಏನು? ಮತ್ ನೋಡಲ್ಲ ಹೆಂಗ್ ಮಾಡ್ತಿ. ಲೇ ಬಾಳ ಹಂಗೇನ್ ತಿಳ್ಕೊಬೇಡಪ್ಪ, ನಾ ಹಂಗ ಮಜಾಕ್ ಮಾಡಿದ್ನಿ.
ಮೇಡಮ ನಿಮ್ಮ ಕಣ್ಣು ಕಾಣಿಸ್ತಾವನರ್ರಿ?
ಕಾಣಿಸ್ತಾವಿಲ್ಲ? ಕಾಣಿಸ್ತಾವಿಲ್ಲ ನನ್ ಕಣ್ ನಿಮ್ ಕಣ್ಣಿಗೆ ಕಾಣಿಸ್ತಾವ ಮಾರ್ರೆ, ಹಂಗ ನಾ ನಕಲಿ ಮಾಡಿದ್ನಿ.
ಚೇಷ್ಟಾ ಮಾಡ್ರಿ ನರ್ ನೀವು.
ಹಾ
ಹಂಗಾರ ನೀವು ಇವ್ರಿಗೆ ಹೊಸಬ್ರಿ ಆಮಲ್ರಿ?
ಮತ್ತೆ ಊರಿಗೆ ಹೊಸ ಬರ್ತಾ ಇಲ್ಲಿ ಹಾಕಿ ಗುಮಾಕತ್ತಿ ಮಗನ ನೀನು.
ಹೌದ್ ಹೌದು,
ಹಳಿ ಬ್ರೇಕ್ ಆಗಿದ್ರೆ ಬಿಡ್ತಿದ್ದೆ, ನಿನ್ನ ಹಿಡಿದು ಗುಮ್ಮತಿದ್ದೀನಿ. ಹೌದ್ರಿ, ನಾ ಊರಿಗೆ ಹೊಸದಾಗಿ ಬಂದ ಟೀಚರ್ ಅದೀನಿ, ಟೀಚರ್.
ನಾವ ನಿಮ್ಮನ್ನ ಹಂಗಾರ ಮಾಡವ ಸಹಾಯ ರೀ ಸಹಾಯ. ನೀವು ತಪ್ಪ ಹಂಗ ಅಂಜಿಕ್ ಬರೈತ್ರ ನನಗೆ ಒಟ್ಟ ಹಂಗ ಮಾಡ್ಬಾರ್ದು ನೀವು.
ಏನ್ ಮಾಡವ್ ನೀನು?
ಒಟ್ಟು ಕಣ್ಣು ಕಿಸ್ರ ನನಗೆ ನಮ್ಮ ಅವ್ವ ಅನ್ಸ್ಯಾಳ್ರಿ ನನ್ನ ಮೊನ್ನೆ. ಒಟ್ಟ ಕಣ್ಣು ಕಿಸಿಬ್ಯಾಡ್ರಿ, ನಿಮ್ಮನ್ನ ನಾನ ಮಾಡವ ತೋರಿ.
ಏನ್ ಮಾಡೋದು?
ಸಹಾಯ ರೀ ಸಹಾಯ.
ಹಿಂಗ ಮಾಡ್ರಂಗಾರ ಏನೇನ್ ಮಾಡ್ತೀರ ಮಾಡ್ರಿ. ಹೊತ್ತೆ ಹೊತ್ತು ಕೊಡ್ದ ನೀನ್ ಅಂದ ಮಾಡ್ತೀವಿ, ನನ್ನಿಂದ ಮಾಡ್ತೀವಿ ನೋಡು.
ಅದಂತೂ ಯಾರಾಗ ಒಂದ್ ಆಗೋದು ಕರೇನ ರೀ
ನಾ ಹೋಸಲ ಬಂದಾಗ ಹೆಂಗ್ ಮಾಡಿನಿ ಅಂತಂದ ಹೋಸಲ ಪಾತ್ರ ಮಾಡಿರಲ್ಲ ಅವ್ರನ್ನ ಕೇಳು, ಹೇಳ್ತಾರ.
ಗೊತ್ತ.
ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಚೂರು ಚೂರು ಅನತೈತಿ ಜೀವ, ನೀವು ಅಂದ್ರ ನಾನ ನಿಮ್ಮವ್ವ. ಟೈಮ್ ಪಾಸ್ ಯಾಕೆ ಮಾಡ್ತೀವಿ, ಒಂದಿನೊಂದು ಸುಳ್ಳು ಹೇಳ್ತೀವಿ. ಟೈಮ್ ಪಾಸ್ ಯಾಕೆ ಮಾಡ್ತೀವಿ, ಒಂದಿನೊಂದು ಸುಳ್ಳು ಹೇಳ್ತೀವಿ. ಪ್ರತಿದಿನ ನನಗ ಕಾಡಾಕತ್ತೀವಿ, ಹಸಿ ನನಗ ಹೋಗಾಕತ್ತೀವಿ. ಚೂರು ಚೂರು ಅನತೈತಿ ಜೀವ, ನಿಮ್ಮದೇ ಅಂದ್ರ ನಾನ ನಿಮ್ಮವ್ವ. ಚೂರು ಚೂರು ಅನತೈತಿ ಜೀವ, ಇದೆ ಅಂದ್ರ ನಾನ ನಿಮ್ಮವ್ವ.
ಮೇಡಮ್ ಅವರ ಕೈ ಮುಗಿತೀನ್ರಿ, ಬೀಳ ಅಂದ್ರೆ ಇಟ್ಟಾಪನ ಕಾಲು ಬಿದ್ದಂಗ ನಿಮ್ಮದು ಉದಕ ಬೀಳ್ತೇನ್ರಿ.
ಹೇಳ್ರಿ ಸರ. ಮುಗಿರಿ. ಯಾಕ?
ಇಲ್ಲಿ ಏನು ಓಡಾಡ್ಸಿ ಬಡದ್ರಲ್ಲ ನನ್ನ, ಇದು ನಿಮ್ಮ ಕೈ ಮುಗಿತೀನಿ, ಯಾರ ಮುಂದೆ ಹೇಳಾಕ್ ಹೋಗ್ಬೇಡ್ರಿ.
ಹಾ, ಯಾರ ಮುಂದೆ ಎಲ್ಲಾರು ನೋಡ್ಯಾರಲ್ಲ, ಮತ್ತಾರ ಮುಂದೆ ಹೇಳೋದೈತಿ? ನಾಚಿಕೆ ತಗದ್ ನಾಗೊಂದಿ ಮೇಲೆ ಇಟ್ಟೈತಿ ಅದು. ಬಾಬಾ ಹೋಗುನು.
ಹೋಗೋಣಂದ್ರಿ
ಹೋಗಿತ್ತ ಮುಂಚೆ ಒಂದ್ ಹೇಳ್ತೀನಿ ಕೇಳು.
ಜಾರ್ಸ.
ಬಯ್ಯನ್ ಹೆಂಡತಿಗಂತಾರ ಬಾಬಿ, ಬಯ್ಯನ್ ಹೆಂಡತಿಗಂತಾರ ಬಾಬಿ, ಮಾಮನ ಮೈಯಾಗ ಐತಿ ಬಾಳ ಚರ್ಬಿ, ಮಾಮನ ಮೈಯಾಗ ಐತಿ ಬಾಳ ಚರ್ಬಿ, ನಾವು ಸೋತ್ರು ಗೆದ್ರು ಓನ್ಲಿ ಆರ್ ಸಿ ಬಿ.
ಹಾ ಅಡಿ ನಮ್ಮದು ಸಿ ಎಸ್ ಕೆ
ಏ ಅದ್ರಲ್ಲ R C B fans.
ಹಾಕನಿಲ್ ಭಯ್ಯ, ಸಿ ಎಸ್ ಕೆ ಟೂನ್ ಹಾಕ.
R C B R C B R C B R C B ಅನ್ರ ಅದ್ರಿಲ್ಲ.
ಏನು ಚಂದ ಕಾಣ್ತಿದಿ ಯಾವ ಊರು ಹೆಣ್ಣ, ನಿಂತತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ. ಏನು ಚಂದ ಕಾಣ್ತಿದಿ ಯಾವ ಊರು ಹೆಣ್ಣ.
ಆಯ್ತು ಬೇಡ, ನಡಿ ಹೋಗೋಣ.